ರಾಹುಲ, ಏನ್ ಮಾಡ್ತಾ ಇದೀಯ ರಾಹುಲ?
ಹೇಳಿ. ಬೆಳ್ಳುಳ್ಳಿ ಕಬಾಬ್.
ಯಾವ ಊರು ನಿಮ್ದು?
ಬಿಹಾರ್.
ಕನ್ನಡ ಹೆಂಗ್ ಕಲ್ತೆ?
ಕಲ್ತೀನಿ.
ಯಾವ ಥರ?
ನೋಡ್ಕೊಂಡು ನೋಡ್ಕೊಂಡು ಎಲ್ಲ ಹೇಳ್ತಾ ಇದೆ ಅದು.
ಏನನ್ಸುತ್ತೆ ವಿಡಿಯೋ ಎಲ್ಲ ವೈರಲ್ ಆಗಿ ಜನ ಕಂಡುಹಿಡಿತಾರ, ಏನನ್ಸುತ್ತೆ?
ಎಲ್ಲ ನೋಡ್ತಾ ಇದೆ, ರಾಹುಲ ಹೆಂಗೈತೆ, ರಾಹುಲ ರಾಹುಲ ಎಲ್ಲಿ ಹೋಗ್ತಾ ಇದೆ, ರಾಹುಲ ರಾಹುಲ ಚೆನ್ನಾಗಿದೆ ಊಟ ಆಯ್ತಾ ಎಲ್ಲ ಹೇಳ್ತಾ ಇದೆ.
ಎಷ್ಟು ವರ್ಷ ಆಯ್ತು ಹೋಟೆಲ್ ಬಿಸ್ನೆಸ್ ಇದೆಲ್ಲ ಮಾಡಕ್ಕೆ?
ಆಯಿತು, ಎರಡು ಎರಡು ವರ್ಷ ಆರು ತಿಂಗಳಾಯ್ತು.
ಬೆಂಗಳೂರಿಗೆ ಬಂದು ಮುಂಚೆ ಏನು ಕೆಲಸ?
ಹ್ಞೂ. ಮುಂಚೆ ಬೊಂಬೈಯಲ್ಲೇ ಮಾಡ್ತೇವೆ.
ನಿಂದು ಏನು ಕೆಲಸ ಮಾಡ್ತೀಯ ಇಲ್ಲಿ?
ಹಾಂ, ಎಲ್ಲ ಮಾಡ್ತೇವೆ, ಆಲ್ರೌಂಡು.
ಏನೇನು?
ಎಲ್ಲ ಮಸಾಲೆ ಹಾಕಬೇಕು, ಆಮೇಲೆ ಐಟಮ್ ಎಲ್ಲ ಮಾಡಬೇಕು, ಚಿಕನ್ ಐಟಮ್ ಮಾಡಬೇಕು, ಬಿರಿಯಾನಿ ಎಲ್ಲ ಮಾಡ್ತೇವೆ.
ನಿಮ್ಮ ಓನರ್ ಬಗ್ಗೆ ಏನು ಹೇಳ್ತೀಯ? ಸೂಪರ್.
ಬೇರೆ ಕಡೆ ಎಲ್ಲ ಸಿಕ್ಕಲ್ಲ.
ಅಲ್ಲ ಕಣ, ನಿನ್ ಡೈಲಾಗ್ ಹೇಳೋ, ಜನ ಏನಂತ ಕರೀತಾರೆ, ಜನ ಏನೇನೆಲ್ಲ ಕರೀತಾರೆ ನಿನ್ನ?
ಅದೇ ಎಲ್ಲಿ ನೋಡೋ ರಾಹುಲ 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 ಬಾರೋ ಮೆನು ಕೊರೋ, ರಾಹುಲ ಏನೈತೆ, ರಾಹುಲ ಕಬಾಬ್ ಕೊರೋ, Rahula pepper chicken chilli chicken.
ಒಳ್ಳೆ ಟೈಮಲ್ಲಿ ಬಂದಿದ್ದಾನೆ. ನಾವು ಅದನ್ನು ಯಾವಾಗಲೂ ಅವನ್ನ ರಾಹುಲ ರಾಹುಲ್ ಅಂತ ಕರೆದು ಈಗ ರಾಹುಲ ಟಾಪ್ಗೆ ಹೋಗ್ತಾವನೆ. ಹೋಗ್ಲಿ, ಅದ್ರ ಒಳ್ಳೆ ರೀತಿಯಲ್ಲಿ ಉಳಿದು ನಮ್ಮ ಪ್ರತಿಯೊಬ್ಬರಿಗೆ ಹೇಳೋದೇನೆಂದರೆ, ಕಲ್ತಿರೋ ಕಲೆಗೆ, ತೋರಿಸಿರೋ ಪ್ರೀತಿಗೆ ಲಾಸ್ಟ್ವರೆಗೂ ವಿಶ್ವಾಸ ಕೊಡಬೇಕು. ಏನಂತೀರಾ?
ಸರ್ ಎಲ್ಲಿ
ಇವತ್ತು ನೀವೆಲ್ಲ ಪ್ರೀತಿ ತೋರಿಸ್ತಾ ಇದ್ದೀರಾ, ನೀವೆಲ್ಲ ಕೇಳ್ತಾ ಇದ್ದೀರಾ. ಅವನಿಗೂ ಅವನು ಬುದ್ಧಿ ಕಲಿಬೇಕು, ನಾಲ್ಕು ಜನದ ಮುಂದೆ ಚೆನ್ನಾಗಿರ್ಬೇಕು.
ಮೂಲತಃ ಎಲ್ಲಿ ಅವನು ಸರ್ ಇವನು?
ಬಿಹಾರ್.
ಯಾರು ಕನ್ನಡ ಮಾತಾಡ್ತಾ?
ಕನ್ನಡವನ್ನು ಪರಿಪೂರ್ಣತೆಯಿಂದ ಕಲಿಸಿದ್ದೇವೆ. ಏ ಅಣ್ಣವ್ರಿಗೆ ಸೋಂಪು ಕೊಡಪ್ಪ ರಾಹುಲ ಅಣ್ಣ, ತಿನ್ನಿ ಅಣ್ಣ, ಒನ್ ಮೋರ್ ಅನ್ನಿ ಅಣ್ಣ.
ಸರ್ ಹೇಳಿ ಸರ್, ಯಾವಾಗ ಬಂದಿದ್ದು, ಇವನ್ ಬಗ್ಗೆ ಹೇಳೋದಾದ್ರೆ?
ಸರ್, ಇವನು ಬಂದು ಎರಡು ವರ್ಷದ ಮೇಲೆ ಆರು ತಿಂಗಳಾಯಿತು.
ಓಕೆ, ಎರಡು ವರ್ಷದಲ್ಲೇ ಕಲ್ಸ್ಬಿಟ್ಟಿದ್ದೀರಾ ಕನ್ನಡ?
ಕಲಿಬೇಕು ಅನ್ನೋರಿಗಿದ್ರೆ ಏನು ಬೇಕಾ ಕಲಿಯಬಹುದು, ಮಾಡಬಾರ್ದು ಅನ್ನೋರ್ಗೆ ಏನಾದರೂ ಮಾಡಿದ್ರು ಕಲಿಯೋಲ್ಲ. ಈಗ ಅಡುಗೆ ನಾವು ತೋರಿಸ್ಕೊಡ್ತೀವಿ, ನೋಡಿದವರೆಲ್ಲ ಅಡುಗೆ ಮಾಡಲ್ಲ. ಅಡುಗೆ ಬಗ್ಗೆ ಜ್ಞಾನ ಇರೋರು, ಅಡುಗೆ ಬಗ್ಗೆ ಪ್ರೀತಿ ಇರೋರು ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ತಿಂತಾರೆ, ಒನ್ ಮೋರ್ ಅಂತಾರೆ.
ಕನ್ನಡ ಮಾತಾಡ್ತಾನ ಕರೆಕ್ಟಾಗಿ?
ಕೇಳ್ಕೊಳ್ಳಿ ಅವನ್ನೇ ಕಾರಣನ.
ಮಾತಾಡಿಸ್ತೀವಿ ಆಮೇಲೆ ಸರ್. ಆಮೇಲೆ ಇದು ವೈರಲ್ ಆದ್ಮೇಲೆ ನಿಮಗೆ ಜನಗಳು ಬರೋದು ಜಾಸ್ತಿ ಆಗಿದೆಯಾ?
ದಯವಿಟ್ಟು ನನಗೆ ಆ ಖುಷಿ ಇಲ್ಲ. ನನಗೆ ನಿಧಾನಗತಿಯಲ್ಲಿ ಬಂದು ನಿಧಾನವಾಗಿ ಊಟ ಮಾಡಿಕೊಂಡು ಹೋದರೆ ಅದು ನಮಗೆ ತೃಪ್ತಿ. ನಮಗೆ ದುಡ್ಡು ಬೇಡ ಸರ್. ಜನ ತೃಪ್ತಿಯಾಗಿ ಊಟ ಮಾಡ್ಕೊಂಡು ಹೋದ್ರೆ, ಆ ರಾತ್ರಿ ಹೊತ್ತು ಯಾರೋ ಕೂತ್ಕೊಂಡು ಮೊಬೈಲ್ ನೋಡ್ತಾ ಇರ್ತಾರೆ, ಅದೆಲ್ಲ ಖುಷಿ. ಅದನ್ನು ಬಿಟ್ಬಿಟ್ಟು ಅದಂತೆ ಇದಂತೆ ಅಂದರೆ ಅದೆಲ್ಲ ಚೆನ್ನಾಗಿ ಕಾಣಲ್ಲ. ಅವನಿಗೂ ಒಂದು ಮರ್ಯಾದೆ ಇರುತ್ತಲ್ಲ. ನಾವು ರಾಹುಲಕ್ಕೆ ಅವ್ನು ಡ್ಯೂಟಿ, ಏ ರುಬ್ಕೊಡೋ, ಹತ್ತನ್ ಕೊಡೋ, ಇತ್ತನ್ ಕೊಡೋ, ಅವ್ನು ನನ್ನ ಶಿಷ್ಯ, ನಾನು ಕರೀದೆ, ನಾನು ಏನು ಬೇಕಾದ್ರೂ ಅನ್ನ. ನಾವು ಹೇಳೋದಂದ್ರೂ ಎಲ್ಲ ರೀತಿಲಿ ಹೇಳೋಕ್ಕಾಗಲ್ಲ. ಇವಾಗ ಬೇಕಾಗಿರೋದೇನು, ಇವತ್ತು ಖುಷಿಯಾಗಿರೋದು ಯಾಕೆ? ನಾವು ಮಾತಾಡಿರೋ ಮಾತು, ಆ ಪದಗಳು ಅದು ಉಚ್ಚಾರಣೆ ಆಗಿರೋದ್ರಿಂದ ಎಲ್ಲರೂ ಖುಷಿ ತಂದಿದೆ. ಕಾಲೇಜ್ ಹುಡುಗರು ಖುಷಿ ಪಡ್ತಾರೆ, ಆ ಮನೆಯವ್ರು ಖುಷಿ ಪಡ್ತಾರೆ. ಖುಷಿ ಪಡಲಿ, ಕೆಟ್ಟ ರೀತಿಲಿ ಬೇಡ ಅಂತ ಯಾರನ್ನೂ. ಹಾಂ, ಅವ್ನು ಫುಲ್ ಖುಷಿ ಆಗ್ಬಿಟ್ಟವನು ಅವನು.
ಹಾಂ, ಆಮೇಲೆ ಒಳ್ಳೆ ಕಲೆಗಾರ, ಆ ವಿಷಯದಲ್ಲಿ ಗ್ರೇಟ್.
ಏನ್ ಸ್ಪೆಷಲಿಸ್ಟ್ ಅವ್ನು ಏನು ಮಾಡ್ತಾನೆ?
ಏನು ಸ್ಪೆಷಲಿಸ್ಟ್ ಏನಿಲ್ಲ, ಇಲ್ಲಿ ನಾವೇನು ಹೇಳ್ತೀವೋ ಅದನ್ನು ಮಾಡ್ತಾನೆ.
ಏನು ಕೆಲಸ?
ಇದು ನಾನು ನಾವೆಲ್ಲ ಅದರಿಂದ ಅವನ್ನ ನಾವು ನಾನು ರೈಟ್ ಹ್ಯಾಂಡಾಗಿ ಇಟ್ಕೊಂಡಿದ್ದೀನಿ. ಏ ರೂಪ ಅಂತ ಸೀನಿಯರ್ ಒಬ್ಬ ಕುಕ್ಕು ಇದ್ದಾನೆ, ಇನ್ನೂ ನಾಲ್ಕು ಜನ ಕೆಲಸದವ್ರು ಇದ್ದಾರೆ. ನಮಗೇನಾಗಿತ್ತು ಆ ಟೈಮ್ಗಳಲ್ಲಿ ಕೊರೋನಾ ಬಂದಾಗ ಹುಡುಗರು ಇರಲಿಲ್ಲ. ಇವನ್ನ ಹೇಳಿ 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 ಕನ್ಸಲ್ಲು ರಾಹುಲ ರಾಹುಲ ರಾಹುಲ, ಅದು ಈಗ ಒನ್ ಮೋರ್ ಒನ್ ಮೋರ್ ಆಗ್ತಾ ಹೋಗ್ತಾ ಇದೆ. ಅವನನ್ನು ಅವನು ಒಳ್ಳೆ ರೀತಿಯಲ್ಲಿ ಒಪ್ತಾ ಇದ್ದರೆ ಅವನು ಜೀವನದಲ್ಲಿ ಬಾಳಿ ಬದುಕುತ್ತಾನೆ. ಕನ್ನಡ ಬರುತ್ತೆ, ನಾಲ್ಕಾಣಿ ಮಾತಾಡ್ತಾನೆ, ಐದು ಪೈಸಾ ಹೇಳ್ತಾನೆ. ನಮ್ಮವರು ಐದು ಪೈಸಾ ಅಂದರೆ ಏನು ಅಂತ ಕೇಳ್ತಾರೆ, ಫೈವ್ ರುಪೀಸ್ ಫೈವ್ ರುಪೀಸ್ ಅಂತಾರೆ. ಹೀಗೆ ಮಾಡಿದಾನೆ, ಉದ್ಧಾರ ಆದರೆ ಅವನಿಗೆ ಖುಷಿ.